ಎಸ್ ಸುಕ್ಷೇತ್ರ ಮಲ್ಲನಮೂಲೆ ಶ್ರೀ ಗುರುಕಂಬಳೇಶ್ವರ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿಗಳಿಗೆ ಅವರೇ ಸಾಟಿ. ಅವರು ನೀಡಿದ ದಾಸೋಹ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಹಾಗೂ ಹಣಕಾಸಿನ ನೆರವು ಸೇರಿ ಇತರೆ ಕೆಲಸ ಕಾರ್ಯಗಳು ಅವಿಸ್ಮರಣೀಯ. ದೈಹಿಕವಾಗಿ ಅವರು ನಮ್ಮೊಂದಿಗೆ ಇರದೆ ಹೋದರೂ ಅವರು ಮಾಡಿದ ಎಲ್ಲಾ ಸೇವೆಗಳು ಸದಾ ಜೀವಂತವಾಗಿರುತ್ತೆ. ಮಠದ ಶಿಷ್ಯ ವೃಂದ ಹಾಗೂ ಭಕ್ತರುಗಳು ಅದನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನ ಮಾಡುವಂತೆ ಮೈಸೂರು ಸುತ್ತೂರು ಸಂಸ್ಥಾನದ ಡಾಕ್ಟರ್ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಸೇರಿ ಇತರೆ ಮಠಾಧೀಶರುಗಳು ಹಾಗೂ ರಾಜಕೀಯ ಮುಖಂಡರುಗಳು ಕರೆ ಕೊಟ್ಟರು. ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಕೆಂಪಣ್ಣ ನೇತೃತ್ವದಲ್ಲಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಭಕ್ತಿಯ ನೆನಪು ಕಾರ್ಯಕ್ರಮದಲ್ಲಿ ಶ್ರೀ ಚನ್ನಬಸವ ಸ್ವಾಮೀಜಿಯವರಿಗೆ ಮಠಾಧೀಶರುಗಳು ಹಾಗೂ ರಾಜಕೀಯ ಗಣ್ಯರುಗಳಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಕೋರಲಾಯಿತು. ಹುಲ್ಲಳ್ಳಿ ರಸ್ತೆಯ ಜೆಎಸ್ಎಸ್ ಮಂಗಳ ಮಂಟಪ ಕಲ್ಯಾಣ ಮಂಟಪದಲ್ಲಿ ಗುರುವಾರ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮೈಸೂರು ಸುತ್ತೂರು ಸಂಸ್ಥಾನದ ಡಾಕ್ಟರ್ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, ದೇವನೂರು ಗುರುಮಲ್ಲೇಶ್ವರ ತ್ರಿವಿಧ ದಾಸೋಹ ಸಂಸ್ಥಾನ ಮಠದ ಮಹಂತ ಸ್ವಾಮೀಜಿ, ಗುರುಕಂಬಳೇಶ್ವರ ಮಠದ ಶ್ರೀ ಇಮ್ಮಡಿ ಸಿದ್ದಲಿಂಗ ಸ್ವಾಮೀಜಿ, ಮಾಜಿ ಶಾಸಕ ಹರ್ಷವರ್ಧನ್ ಸೇರಿದಂತೆ ತಾಲೂಕಿನ ವಿವಿಧ ಮಠಾಧೀಶರುಗಳು ಹಾಗೂ ರಾಜಕೀಯ ಗಣ್ಯರುಗಳು ಭಾಗವಹಿಸಿ ಶಿವೈಕ್ಯರಾದ ಶ್ರೀ ಚನ್ನಬಸವ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸುತ್ತೂರು ಸಂಸ್ಥಾನದ ಡಾಕ್ಟರ್ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮಾತನಾಡಿ, ಗುರುಕಂಬಳೇಶ್ವರ ಮಠದ ಗುರು ಪರಂಪರೆ ಹಾಗೂ ಇದನ್ನು ಉಳಿಸಿ ಹೆಮ್ಮರವಾಗಿ ಬೆಳೆಸಿದ ಶ್ರೀ ಚನ್ನಬಸವ ಸ್ವಾಮೀಜಿಯವರ ಸೇವಾ ಕಾರ್ಯಗಳ ಗುಣಗಾನ ಮಾಡಿದ್ರು. ದಾಸೋಹ ಶಿಕ್ಷಣ ಮತ್ತು ಗುರು ಪರಂಪರೆ ಉಳಿಸುವ ನಿಟ್ಟಿನಲ್ಲಿ ಶ್ರೀ ಚನ್ನಬಸವ ಸ್ವಾಮೀಜಿಯವರ ಕೊಡುಗೆ ಅಪಾರ ಮತ್ತು ಅನನ್ಯ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸುತ್ತೂರು ಸಂಸ್ಥಾನದ ಡಾಕ್ಟರ್ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮಾತನಾಡಿ, ಗುರುಕಂಬಳೇಶ್ವರ ಮಠದ ಗುರು ಪರಂಪರೆ ಹಾಗೂ ಇದನ್ನು ಉಳಿಸಿ ಹೆಮ್ಮರವಾಗಿ ಬೆಳೆಸಿದ ಶ್ರೀ ಚನ್ನಬಸವ ಸ್ವಾಮೀಜಿಯವರ ಸೇವಾ ಕಾರ್ಯಗಳ ಗುಣಗಾನ ಮಾಡಿದ್ರು. ದಾಸೋಹ ಶಿಕ್ಷಣ ಮತ್ತು ಗುರು ಪರಂಪರೆ ಉಳಿಸುವ ನಿಟ್ಟಿನಲ್ಲಿ ಶ್ರೀ ಚನ್ನಬಸವ ಸ್ವಾಮೀಜಿಯವರ ಕೊಡುಗೆ ಅಪಾರ ಮತ್ತು ಅನನ್ಯ. ದೈಹಿಕವಾಗಿ ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಮಠದ ಭಕ್ತರುಗಳು ಸಾಗಬೇಕಿದೆ. ಸ್ವಾಮೀಜಿಗಳ ಸಹಾಯದಿಂದ ಈ ಭಾಗದ ಅನೇಕ ಬಡ ವಿದ್ಯಾರ್ಥಿಗಳು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಉನ್ನತ ಸ್ಥಾನಮಾನ ಅಲಂಕರಿಸಿದ್ದಾರೆ. ಜಾತಿ ಭೇದ ಭಾವವಿಲ್ಲದೆ ದಾಸೋಹ ಮತ್ತು ಶಿಕ್ಷಣವನ್ನ ನೀಡಿ ಅಪಾರ ಸಂಖ್ಯೆಯ ಭಕ್ತರನ್ನ ಗಳಿಸಿಕೊಂಡ ಕೀರ್ತಿ ಸ್ವಾಮೀಜಿಗಳದ್ದಾಗಿದೆ. ಇಂತಹ ವಿಶೇಷ ಹಾಗೂ ಮಹಾನ್ ಶರಣರ ಸ್ಮರಣೆ ಸದಾಕಾಲ ಜೀವಂತವಿರುತ್ತೆ. ಶ್ರೀ ಚನ್ನಬಸವ ಸ್ವಾಮೀಜಿಗಳ ಹೆಸರನ್ನ ನಂಜನಗೂಡಿನ ಪ್ರಮುಖ ವೃತ್ತ ಹಾಗೂ ರಸ್ತೆಗೆ ನಾಮಕರಣ ಮಾಡುವ ಕಾರ್ಯವನ್ನ ಇಲ್ಲಿನ ಸ್ಥಳೀಯ ರಾಜಕಾರಣಿಗಳು ಮಾಡುವಂತೆ ಒತ್ತಾಯ ಮಾಡಿದ್ರು.
ವೃತ್ತಕ್ಕೆ, ಸರ್ಕಲ್ಗೆ ಅಥವಾ ರಸ್ತೆಗೆ ಅವರ ಹೆಸರನ್ನ ಇಡುವ ಮೂಲಕವಾಗಿ ಹರ್ಷವರ್ಧನ್ ಇದ್ದಾರೆ, ನೀವೆಲ್ಲ ಶಾಸಕರು ಕೂಡ.
ಮಾತನಾಡ್ಬೋದು. ಅವರಿಗೆ ಸಂಬಂಧಪಟ್ಟವರನ್ನು ಮಾತನಾಡಿ ನಂಜನಗೂಡಿನಲ್ಲಿ ಯಾವುದಾದ್ರು ಒಂದು ವೃತ್ತ ಅಥವಾ ರಸ್ತೆಗೆ ಶ್ರೀಗಳ ಹೆಸರನ್ನು ಇಡುವ ಮುಖಾಂತರವಾಗಿ ಇಲ್ಲಿ ಈ ಭಾಗದಲ್ಲಿ ಅವರ ಹೆಸರು ಚಿರಸ್ಥಾಯಿ ಉಳಿಯುವಂತಹ ಕೆಲಸವನ್ನು ಜನಪ್ರತಿನಿಧಿಗಳು ಪ್ರತಿನಿಧಿಗಳು ಮಾಡಲಿ ಅಂತ ನೀವು ಆಶಯ ವ್ಯಕ್ತ ಮಾಡಿ ಇವತ್ತೆಲ್ಲ ಪೂಜ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಯಾರಾದರೂ ಮಾತನಾಡೋರು ಮಾತನಾಡಬೇಕು ತಮ್ಮ ಪರಿಚಯ ಗೊತ್ತಿದೆ. ಈ ಮಾಡೋ ಸರಿ ಇಲ್ಲ ಅಂತ ಹೇಳಿ ನೇರವಾಗಿ ಹೇಳುವಂಥ ಸ್ವಭಾವವನ್ನು ತಗಡವರಿದ್ರು. ಮತ್ತು ಈಗ ಮಾತನಾಡ್ತಾ ತಿಳಿಸಿದ ಹಾಗೆ ಅವರಿಗೆ ದಾಸೋಹ ಊಟ ಮಾಡಿಸೋದು ಅಂದರೆ ಅತ್ಯಂತ ಪ್ರಿಯವಾದದ್ದು. ಅವರು ಇಲ್ಲಿ ಪ್ರಸ್ತಾಪ ಮಾಡಿದ್ರು, ನಂಜನಗೂಡಿನಲ್ಲಿ ಶಿವರಾತ್ರೀಶ್ವರ ಜಯಂತಿ ಆದಾಗ ಒಂದು ವಾರ ಕಾಲ ಜಯಂತಿ ನಡೆಯಿತು. ಎಲ್ಲರೂ ವೇದಿಕೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಅದೇ ವೇದಿಕೆಗೆ ಬರ್ದೇನೆ ಪ್ರಸಾದ ನೀಡುವಂತಹ ದಾಸೋಹ ತತ್ವಗಳಲ್ಲಿ ಇಲ್ಲದೆ ಇದ್ದಂಥ ಚನ್ನಬಸವ ಅವ್ರ ಮಠಕ್ಕೆ ಹೋಗ್ತಿಲ್ಲ, ಅಲ್ಲೇ ಭಕ್ತಾದಿಗಳ ಪೂಜೆ ಪ್ರಸಾದ ಪೂರ್ತಿ ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇದ್ದು ಈ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಬೇಕು ಅಂತ ನಿಶ್ಚಯವನ್ನು ಅಲ್ಲೇ ಇಟ್ಟರು. ಭಕ್ತಾದಿಗಳು ಸಮಿತಿಯವರು ಕರೆದು ಕೂಡ ಕೊನೆಯಲ್ಲಿ ಅಲ್ಲೇ ಕೊನೆಯ ದಿವಸ ಬಹಳ ಒತ್ತಾಯ ಮಾಡಿ ಸಮಾರೋಪ ಸಮಾರಂಭದಲ್ಲಿ ಕಲ್ಪನೆ ಮಾಡಿ ಅವರಿಗೆ ಅಲ್ಲಿ ಗೌರವ ಸಲ್ಲಿಸ್ತಾ ಇದ್ರು. ಹಾಗೆ ಅವರು ಹೇಳ್ತಾ ಇದ್ರು, ಮಠದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಊಟಕ್ಕೆ ಬೇಕಾದಂಥ ದವಸ ಧಾನ್ಯ ರವಾನಿಯನ್ನು ನಾವು ಯಾವ ಅಧಿಕಾರಿಗಳು ಕೇಳ್ತಿರ್ಲಿಲ್ಲ. ಎಷ್ಟು ಅಕ್ಕಿ ಹಾಕಬೇಕು, ಅದಕ್ಕೆ ಎಷ್ಟು ಬೇಕಾಗ್ತದೆ.
ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ, ನನ್ನ ಹಾಗೂ ಸ್ವಾಮೀಜಿಯವರ ಒಡನಾಟ ಸಾಕಷ್ಟಿದೆ. ಅವುಗಳೆಲ್ಲ ಈಗ ಬರೀ ನೆನಪು ಮಾತ್ರ. ಸ್ವಾಮೀಜಿಗಳು ಮನಸ್ಸು ಮಾಡಿದ್ದರೆ ಮಠದ ಹೆಸರಿನಲ್ಲಿ ಆಸ್ತಿ ಮತ್ತು ಹಣ ಅಂತಸ್ತು ಮಾಡಬಹುದಿತ್ತು. ಆದರೆ ಅವರಿಗೆ ಈ ರೀತಿಯ ಯಾವುದೇ ಆಸೆ ಆಕಾಂಕ್ಷೆ ಇರಲಿಲ್ಲ. ನಾನು ಶಾಸಕನಾಗಿದ್ದಾಗ ಅವರು ನನ್ನ ಹತ್ತಿರ ಮಠಕ್ಕಾಗಿ ಯಾವುದೇ ಆರ್ಥಿಕ ಸಹಾಯ ಕೇಳಿದವರಲ್ಲ. ಮಠವನ್ನ ಉಳಿಸಿ ಇಡೀ ತಾಲೂಕಿಗೆ ಹೆಸರು ತಂದ ಕೀರ್ತಿ ಶ್ರೀ ಚನ್ನಬಸವ ಸ್ವಾಮೀಜಿಗಳಿಗೆ ಸಲ್ಲುತ್ತದೆ. ಅವರು ನೀಡಿದ ದಾಸೋಹ ಮತ್ತು ಶಿಕ್ಷಣ ಅನೇಕರಿಗೆ ಮಾದರಿ ಮತ್ತು ದಾರಿದೀಪವಾಗಿದೆ ಅಂತ ಚನ್ನಬಸವ ಸ್ವಾಮೀಜಿಗಳ ಗುಣಗಾನ ಮಾಡಿದ್ರು.
ಕುಟುಂಬದ ಸದಸ್ಯರು ಮತ್ತು ಸ್ನೇಹಿತರ ಜೊತೆ ಮಾಡ್ತೀವಿ. ಇವತ್ತು ನೋಡಿ, ಇವತ್ತು ಇಲ್ಲಿ ಬಂದಿರೋದು ಭಕ್ತಾದಿಗಳು ಇವಾಗ ಅನ್ಕೋಬೇಕು, ಪೂಜ್ಯರ ಕುಟುಂಬ ಎಷ್ಟು ದೊಡ್ಡದಾಗಿದೆ ಅಂತಕ್ಕಂಥದ್ದು. ಚಾಮರಾಜನಗರದಿಂದ ನಂಜನಗೂಡುವರೆಗೂ ಅಷ್ಟು ದೊಡ್ಡ ಕುಟುಂಬ ಇದೆ. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಜನ ಅವತ್ತು ಭಕ್ತರು ಕಣ್ಣೀರು ಹಾಕ್ತಾರೆ ಅಂತ ನಾನು ನೋಡಿದ್ದೀನಿ ಅಂತ. ಸೊ ಹಾಗಾಗಿ ಇವತ್ತು ಪೂಜ್ಯರು ನಮ್ಮಲ್ಲಿ ನಮ್ಮ ಜೊತೆ ಇಲ್ಲ. ಆದರೂ ಕೂಡ ಅವ್ರು ನಮ್ಮಲ್ಲಿರ್ತಕ್ಕಂಥ ಕೆಲವು ನೆನಪುಗಳು, ಅವರ ಸಿಹಿ ನೆನಪುಗಳು ಮತ್ತು ಅವರ ಆದರ್ಶ, ಅವರ ಜೀವನದಲ್ಲಿ ಯಾವ ಥರ ಬಾಳ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅನ್ನೋದು ನಾನು ಹೇಳ್ತೇನೆ. ಸ್ವಾಭಿಮಾನದ ಬದುಕು ಬಹಳ ಕಷ್ಟ ಅದು. ಅವ್ರು ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು ಮಠಕ್ಕೆ.
ಹಿಂಗ್ ಬೇಕಾದ್ರೆ ನಡ್ಸ್ಕೊಂಡು ಹೋಗ್ಬೋದಾಗಿತ್ತು, ಬಟ್ ಆ ಥರ ಮಾಡಲಿಲ್ಲ ಅವ್ರು. ಯಾರಿಗೂ ಕೂಡ, ನಾನು ಕೂಡ ಒಬ್ಬ ಶಾಸಕರ ಸಂದರ್ಭ ನನಗೂ ಬಂದು ಕೇಳಿದ್ರು, ಅರ್ಜಿ ಕೊಟ್ಟು ಈ ಥರ ಮಾಡಿ ಈ ಥರ ಮಾಡು ಅಂತ ಕೇಳಿದ್ರು.
ಹುಲ್ಲಹಳ್ಳಿಯ ಶ್ರೀ ಇಮ್ಮಡಿ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮೀಜಿ ಹಾಗೂ ದೇವಿರಮ್ಮನಹಳ್ಳಿಯ ಶರಣ ಸಂಗಮ ಮಠದ ಶ್ರೀ ನಾಗರಾಜೇಂದ್ರ ಮಹಾಸ್ವಾಮೀಜಿ ಸೇರಿ ಇತರೆ ಮಠಾಧೀಶರು ಹಾಗೂ ರಾಜಕೀಯ ನಾಯಕರುಗಳು ಕೂಡ ಮಾತನಾಡಿ, ಗುರುಕಂಬಳೇಶ್ವರ ಮಠ ನಂಜನಗೂಡು ತಾಲೂಕಿನ ಹೆಮ್ಮೆ ಮತ್ತು ಕೀರ್ತಿ. ಶ್ರೀ ಚನ್ನಬಸವ ಸ್ವಾಮೀಜಿಯವರು ಮಠದ ಗುರು ಪರಂಪರೆಯನ್ನ ಉಳಿಸಿ ಬೆಳೆಸಲು ತಮ್ಮ ಜೀವವನ್ನೇ ಮುಡುಪಾಗಿಟ್ಟವರು. ಅಪಾರ ಸಂಖ್ಯೆಯ ಭಕ್ತರನ್ನ ಹೊಂದಿದ ಶ್ರೀಗಳು ದಾಸೋಹ ಮತ್ತು ಶಿಕ್ಷಣಕ್ಕೆ ಒತ್ತು ನೀಡಿ ಇಲ್ಲಿನ ಬಡ ವಿದ್ಯಾರ್ಥಿಗಳು ಮತ್ತು ಪೋಷಕರ ಬೆನ್ನೆಲುಬಾಗಿ ನಿಂತವರು. ಜಾತಿ ಮತ ಯಾವುದೇ ಭೇದ ಭಾವವಿಲ್ಲದೆ ಮಠಕ್ಕೆ ಆಗಮಿಸುವ ಪ್ರತಿಯೊಬ್ಬರನ್ನ ಸಮನಾಗಿ ಕಂಡು ತಮ್ಮ ಹೆಸರನ್ನ ಅಜರಾಮರವಾಗಿ ಉಳಿಸಿ ಶಿವೈಕ್ಯರಾಗಿದ್ದಾರೆ. ಶ್ರೀ ಚನ್ನಬಸವ ಸ್ವಾಮೀಜಿಗಳ ಸೇವಾ ಕಾರ್ಯ ಸದಾ ಜೀವಂತ ಹಾಗೂ ಸಮಾಜಕ್ಕೆ ಮಾದರಿ ಅಂತ ಅಭಿಪ್ರಾಯಪಟ್ಟರು.
ಏನು ಪೂಜ್ಯರು ಅವರಿಗೆ ಆದೇಶ ಮಾಡಿದರು, ಅದೇ ಪ್ರಕಾರವಾಗಿ ನಡೆದು ಒಂದು ಒಳ್ಳೆ ಎಲ್ಲ ಕಡೆ ಒಳ್ಳೆ ವಿಚಾರ ವಿಚಾರಗಳನ್ನು ಭಕ್ತರನ್ನು ಮಾಡಿ ತಮ್ಮ ಒಂದು ಮಠದ ಬಗ್ಗೆ ಬಹಳಷ್ಟು ಹೆಚ್ಚಿನ ಶ್ರಮವನ್ನು ವಹಿಸಿ ಮಾಡಿ ಮಾಡಿದ್ದಾರೆ. ಪೂಜ್ಯರ ಆತ್ಮಕ್ಕೆ ಗುರುಮಲ್ಲೇಶ್ವರರು ಬಸವಾಶ್ರಮಗಳು ಚಿರಶಾಂತಿಯನ್ನು ನೀಡಲಿ ಮತ್ತು ಅವರ ನಡೆನುಡಿ ನಮಗೆಲ್ಲರೂ ಕೂಡ ನಾವು ಅನುಸರಿಸಿ ಪೂಜ್ಯರ ಒಂದು ಒಳ್ಳೆಯ ವಿಚಾರಕ್ಕೆ ನಾವೆಲ್ಲರೂ ಕೂಡ ಭಾಗಿಗಳಾಗಬೇಕು ಅಂತ ಹೇಳಿ ತಿಳಿಸಿ ನಾನು ಮಾತು.
ಶಿಸ್ತನ್ನ ಪಾಲಿಸ್ತಿರ್ಲಿಲ್ವೋ ಅವ್ರ ಕಂಡ್ರೆ ಅವ್ರ ರೇಟ್ ಕೋಪ ಬರ್ತಾ ಇದೆ. ಅವ್ರ ಕೋಪ ಬಂದಿದ್ರೆ ಯಾರು ಶಿಸ್ತನ್ನ ಪಾಲಿಸ್ತಿರ್ಲಿಲ್ವೋ ಅವ್ರ ಕಂಡ್ರೆ ಮಾತ್ರ ಕೋಪ. ಯಾಕೆ ಹೀಗೆ ಮಾಡ್ತೀರಿ ನೀವೆಲ್ಲ ಕಡೆ ಎಲ್ಲ ಎಲ್ಲ ಊಟನೂ ಒಂದೇ, ಎಲ್ಲ ಕಡೆನೂ ನಡೀತದೆ, ಯಾರಿಗೂ ಇಲ್ಲ ಅನ್ನಂಗಿಲ್ಲ, ಯಾವ ಊರಲ್ಲೂ ಪ್ರಸಾದ ನಡೀತದೆ, ಯಾಕೆ ಆ ಥರ ಮಾಡ್ಕೋತೀರಿ? ಶಿಸ್ತನ್ನ ಪಾಲಿಸಿ ಆ ಶಿಸ್ತನ್ನ ಕಲಿಸ್ತಕ್ಕಂಥವ್ರೆ ಆ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು. ಅಂತ ಒಂದು ಕಠಿಣ ನಿರ್ಧಾರದಲ್ಲಿ ಯಾವುದೇ ಒಂದು ದಾಸೋಹ ಆಗಲಿ, ನೀವು ನೋಡಿ ಎಲ್ಲ ನೋಡಿಬೇಕು, ನಿಮಗೆ ಹೇಳ್ಬೇಕಾದಂತೆ ಅವಶ್ಯಕತೆ ಇಲ್ಲ. ಅಂತ ಒಂದು ಪೂಜ್ಯರು ಕಾರ್ತಿಕ ಮಾಸಗಳಲ್ಲಿ ಪ್ರತಿ ಅಮಾವಾಸ್ಯೆಗಳಲ್ಲಿ ಪ್ರತಿ ಅಮಾವಾಸ್ಯೆಗಳಲ್ಲಿ ಅವರು.
ಇದೇ ಸಂದರ್ಭ ಶ್ರೀ ಚನ್ನಬಸವ ಸ್ವಾಮೀಜಿಗಳ ಕುರಿತ ವಿಶೇಷ ಸಂಚಿಕೆಯನ್ನ ವೇದಿಕೆ ಮೇಲಿನ ಗಣ್ಯರುಗಳು ಬಿಡುಗಡೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ನವಿಲೂರು ಚುಂಚನಹಳ್ಳಿ ಕಡಲಕಟ್ಟೆ ಪಟ್ಟದ ಮಠಾಧ್ಯಕ್ಷ ಶ್ರೀ ಚನ್ನಬಸವ ಸ್ವಾಮೀಜಿ, ಶಿರ್ಮಳ್ಳಿ ವಿರಕ್ತ ಮಠದ ಶ್ರೀ ಇಮ್ಮಡಿ ಮುರ್ಗಿ ಸ್ವಾಮೀಜಿ, ಕಂತೆ ಮಹದೇಶ್ವರ ಮಠದ ಶ್ರೀ ಮಹಂತ ದೇಶಿಕೇಂದ್ರ ಸ್ವಾಮೀಜಿ, ಹಲ್ಲೆರೆ ಪಟ್ಟದ ಮಠದ ಶ್ರೀ ಬಸವಣ್ಣ ಸ್ವಾಮೀಜಿ, ಹೊನ್ನಲ್ಗೆರೆ ಮಠದ ಶ್ರೀ ಶಿವಮೂರ್ತಿ ಸ್ವಾಮೀಜಿ, ಶ್ರೀ ಮಹದೇಶ್ವರ ಸ್ವಾಮಿ, ಶ್ರೀ ಕೆಂಡಗಣ್ಣ ಸ್ವಾಮಿ, ಶ್ರೀ ಶಿವಕುಮಾರ್ ಸ್ವಾಮಿ, ಬಿಜೆಪಿ ಮುಖಂಡ ಎಸ್ ಮಹದೇವಯ್ಯ ಸೇರಿದಂತೆ ತಾಲೂಕಿನ ಇನ್ನಿತರೆ ಮಠಾಧೀಶರುಗಳು, ರಾಜಕೀಯ ನಾಯಕರುಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಠದ ಭಕ್ತರು ಮತ್ತು ಶಿಷ್ಯರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.